ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯ ಮೈಸೂರು ಊಟಿ ರಸ್ತೆಯಲ್ಲಿರುವ ಗುರುಭವನದ ಪಕ್ಕದಲ್ಲಿ ಕನ್ನಡವನ್ನು ಕಡೆಗಣಿಸಿ ಬರೀ ಆಂಗ್ಲ ಭಾಷೆಯಲ್ಲಿ ನಾಮಫಲಕ ಅಳವಡಿಸಿರುವುದನ್ನು ಖಂಡಿಸಿ ಆಂಗ್ಲ ನಾಮಫಲಕಕ್ಕೆ ಮಸಿ ಬಳಿದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್, ಕನ್ನಡ ಕಡೆಗಣಿಸದಿರಿ, ಸರ್ಕಾರದ ಆದೇಶ ಪ್ರಕಾರ ಮೊದಲು ಕನ್ನಡಕ್ಕೆ ಆದ್ಯತೆ ಕೊಡಬೇಕು ಎಂದು ಆಕ್ರೋಶ ಹೊರಹಾಕಿದರು.
ಸರ್, ಒಂದೇ ಕಡೆ ಸಾಕಲ್ವಾ? ಇದೇ ತಿಂಗಳು ಐದನೇ ತಾರೀಕು ಪವನ್ ಡೆವಲಪರ್ಸ್ ಅನ್ನೋ ಒಂದು ನಾಮಫಲಕ ಹಾಕಿದ್ದಾರೆ. ಆ ಸಂಬಂಧಪಟ್ಟವರಿಗೆ ನಾನು ಐದನೇ ತಾರೀಕಿಗೆ ಕರೆ ಮಾಡಿ ಹೇಳಿದಾಗ ಬದಲಾವಣೆ ಮಾಡ್ತೀನಿ ಹೇಳಿದ್ರು.
ಇದೇ ವೇಳೆ ಕಸಬಾ ಹೋಬಳಿ ಘಟಕದ ಅಧ್ಯಕ್ಷರಾದ ಎಚ್ ರಾಜು, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ತಾಲೂಕು ಸಂಚಾಲಕರಾದ ಪಿ ಕೆ ಕುಂಜುಟ್ಟಿ, ಅಬ್ದುಲ್ ಜಬ್ಬಾರ್ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ದಿನಾಂಕ ಇಪ್ಪತ್ತಾರಿಗಿದೆ, ಇನ್ನೂ ಬದಲಾವಣೆ ಮಾಡಿಲ್ಲ. ಎಲ್ಲ ಕಂಪ್ಲೀಟ್ ಆಂಗ್ಲಮಯವಾಗಿದೆ, ಕನ್ನಡ ಮಾಯವಾಗಿದೆ. ಇದೇ ತಿಂಗಳು ಐದನೇ ತಾರೀಕು ಪವನ್ ಡೆವಲಪರ್ಸ್ ಎನ್ನುವ ಒಂದು ನಾಮಫಲಕ ಹಾಕಿದ್ದಾರೆ. ಆ ಸಂಬಂಧಪಟ್ಟವರಿಗೆ ನಾನು ಐದನೇ ತಾರೀಕಿಗೆ ಕರೆ ಮಾಡಿ ಹೇಳಿದಾಗ ಬದಲಾವಣೆ ಮಾಡ್ತೀನಿ ಹೇಳಿದ್ರು. ಇವತ್ತು ದಿನಾಂಕ ಇಪ್ಪತ್ತಾರಿಗಿದೆ, ಇನ್ನೂ ಬದಲಾವಣೆ ಮಾಡಿಲ್ಲ. ಎಲ್ಲ ಕಂಪ್ಲೀಟ್ ಆಂಗ್ಲಮಯ ಇದೆ, ಕನ್ನಡ ಮಯ ಮಾಯವಾಗಿದೆ. ಆದ್ದರಿಂದ ನಾವು ಆಕ್ರೋಶವನ್ನು ಹೊರಹಾಕಿದ್ದೇವೆ. ಇವತ್ತು ಮಸಿ ಬಳಿಯುವ ಮುಖಾಂತರ ನಾವು ಆಕ್ರೋಶ ಹೊರಹಾಕಿದ್ದೇವೆ. ಇದು ಇದ್ರ ಮೂಲಕ ನಾವು ಹೇಳೋದೇನೆಂದ್ರೆ ಎಲ್ಲರಿಗೂ ಒಂದು ಎಚ್ಚರಿಕೆ ಆಗಿರಲಿ. ಇನ್ನು ಮುಂದೆ ಶೇಕಡ ಎಪ್ಪತ್ತು ಭಾಗ ಕನ್ನಡ, ಇನ್ನು ಉಳಿದ ಭಾಗ ಮೂವತ್ತು ಭಾಗ ಯಾವುದೇ ಭಾಷೆ ಬೇಕಾದ್ರೆ ಹಾಕೊಳ್ಳಿ, ನಮ್ಮ ವಿರೋಧವಿಲ್ಲ. ಮೊದಲು ಕನ್ನಡ ಇರಬೇಕು, ಮೊದಲ ಆದ್ಯತೆ ಕನ್ನಡ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಮಸಿ ಬಳಿಯುವ ಮುಖಾಂತರ ನಾವು ಎಚ್ಚರಿಕೆ ನಾವು ಕೊಡ್ತಾ ಇದ್ದೇವೆ ಕರ್ನಾಟಕ ಕಾವಲು ಪಡೆ ವತಿಯಿಂದ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ಆ ಥರ
ಮೇಲೆ ಹತ್ಬೇಕಲ್ಲ ಸರ್, ಮೇಲೆ ಹತ್ಬೇಕಲ್ಲ
ಮಾಡಿ.
ಸರ್, ಒಂದೇ ಕಡೆ ಸಾಕಲ್ವಾ? ಬನ್ನಿ ಸರ್ ಕುಂಜುಟಿಯವರೇ, ಬನ್ನಿ, ನೀವು ಬನ್ನಿ, ನೀವು ಯಾಕೆ ಅಲ್ಲಿದ್ದೀರಿ, ಬನ್ನಿ.